ಇವು ಅದನ್ನ ಕರಗಿಸಿ ಬೆಳೆ ಕೊಡೋ ಇವು ಮೈಕ್ರೋಬ್ಸ್. ಭೂಮಿಗೆ ಲಭ್ಯವಿಲ್ಲದ ರೂಪದಾಗ ಬಿದೈತೆ ಅದ. ನ್ಯಾಚುರಲ್ ಆಗಿ ಏನು ಸೂಕ್ಷ್ಮ ಜೀವಿಗಳು ಇದ್ರಲ್ಲ, ಎಪ್ಪತ್ತು ಪರ್ಸೆಂಟ್ ವೇಸ್ಟ್ ಬೀಳ್ತೈತೆ.
ಐತ್ರಿಲ್ಲ.
ಕೆಲಸ ಏನಂದ್ರೆ ರೀ, ಫಾಸ್ಫರಸ್ ಎಲ್ಲಿ ಬೇಕಾದಲ್ಲಿ ಹೊಲ್ಲಾಗ ಬಿದ್ದಿದ್ದರು ಸಕಡ ಅಂತ ಬೇರೆ ಕೊಡ್ತೈತ್ರಿ. ಟ್ರೈಕೋಡರ್ಮಾ ರೋಗ ನಿರೋಧಕ ಶಕ್ತಿ ಬೆಳೆಗಳಿಗೆ ಹೆಚ್ಚು ಮಾಡ್ತೈತಿ. ಅದ್ರ ಡ್ಯೂಟಿ ಏನಪ್ಪಾ ಅಂದ್ರೆ ಭೂಮಿಯಾಗಿ ಏನು ವೇಸ್ಟ್ ಬಿದ್ದೈತಿ ಈಗ ಇಲ್ಲಿ ಕೋಟಿ ಕೋಟಿ ಇರ್ತಾವ್ರಿ, ಅಲ್ಲಿ ಅಡ್ಯಾಗ ಹೋಗೋಣ ಮತ್ತೆ ಹೆಚ್ಚಾಗ್ತಾವ್ರು.
ಹ್ಞೂ
ಭೂಮಿ ಹಾಳಾಗೈತಿ ಹಾಕ್ತೇವ್, ಅವೇನ್ ಕೊಡದಾಗ ಉದಿರ್ತಾವಲ್ಲ ಬಡ್ಡೆಗಳು, ಅವ ಮತ್ತೆ ಇಲ್ಲಿ ಮತ್ತೆ ಕೋಟಿ ಕೋಟಿ ಹೆಚ್ಚಾಗ್ತಾವ.
ಹಾಂ
ದೇವ್ರಿ ಆ ಫಿಕ್ಸೇಷನ್ ಫಾರ್ಮ್ದಾಗ ಭೂಮಿ ಆಗಿದೆ, ಅದನ್ನು ತಕೊಳಕ್ ಟ್ರೈ ಮಾಡೋದು. ಈಗ ನಾವು ಮತ್ತೆ ಎರಡು ಲೀಟರ್ ಹಾಲು ಕೊಡ್ರಿ ನೋಡೋಣ.
ಸಂಡಾಸ್ ಹತ್ತೈತ್ರಿ.
ಕಾನ್ಸೆಪ್ಟ್ ಅದ್ರ ರೀ, ಇದ ಭೂಮ್ಯಾಗ ಏನು ನಮಗೆ ಮೊದಲು ನ್ಯಾಚುರಲ್ ಆಗಿ ಏನು ಸೂಕ್ಷ್ಮ ಜೀವಿಗಳು ಇದ್ರಲ್ಲ,
ಹ್ಞೂ ಹ್ಞೂ
ಉದಾಹರಣೆ ಈಗ ಮೈಕ್ರೋರೈಜ ರೀ. ಮೈಕ್ರೋರೈಜ ಕೆಲಸ ಏನಂದ್ರೆ ರೀ, ಫಾಸ್ಫರಸ್ ಎಲ್ಲಿ ಬೇಕಾದಲ್ಲಿ ಹೊಲ್ಲಾಗ ಬಿದ್ದಿದ್ರು ಸಕಡ ಅಂತ ಬೇರೆ ಕೊಡ್ತೈತ್ರಿ ಮೈಕ್ರೋರೈಜ.
ಹ್ಞೂ ಹ್ಞೂ ಹ್ಞೂ
ಈಗ ಟ್ರೈಕೋಡರ್ಮಾ ರೋಗ ನಿರೋಧಕ ಶಕ್ತಿ ಬೆಳೆಗಳಿಗೆ ಹೆಚ್ಚು ಮಾಡ್ತೈತಿ.
ಹೌದ್ರಿ.
ಎನ್ ಪಿ ಕೆ ಕನ್ಸಾರಿಯ ಏನು ಮಾಡ್ತೈತಿ ಗೊತ್ತೇನ? ಎನ್ ಪಿ ಕೆ ಕನ್ಸಾರಿಯ ಮೈಕ್ರೋ ಬ್ಯಾಕ್ ಬ್ಯಾಕ್ಟೀರಿಯಾ ಇರ್ತಾವ್ರಿ. ಅದು ಡ್ಯೂಟಿ ಏನಪ್ಪಾ ಅಂದ್ರೆ ಭೂಮಿಯಾಗಿ ಏನು ವೇಸ್ಟ್ ಬಿದ್ದೈತಿ ಈಗಾಗಲೇ ನಮ್ಮದು. ಈಗಾಗಲೇ ನೀವು ಭಾಳ ದಿವಸದಿಂದ ನೀವು ಪೊಟ್ಯಾಶ್ ಆಗಲಿ ಆಮೇಲೆ ಡಿ ಎ ಪಿ ಯೂಸ್ ಮಾಡಿದಿರಿ, ಬಟ್ ಅದ ಯೂಸ್ ಭೂಮಿಗೆ ಲಭ್ಯವಿಲ್ಲದ ರೂಪದಾಗ ಬಿದ್ದೈತೆ ಅದ. ಅದನ್ನ ತೆಗೆದು ಇವೆಲ್ಲ ಏನಂತಾವು ಇವು ಸೂಕ್ಷ್ಮ ಜೀವಿಗಳು ಏನು ಮಾಡ್ತಾವ ಅಂದ್ರೆ ಬೆಳೆ ಕೊಡ್ತಾವ್ರಿ. ಅದಕ್ಕೆ ಇದನ್ನ ನಾವು ಬ್ಯಾರಲ್ದಾಗ ತಯಾರು ಮಾಡಿ ನಾವು ಎರೆಹುಳು ಗೊಬ್ಬರದಾಗ ಮತ್ತೆ ಎಡ್ಯಾಗ ಮಿಕ್ಸ್ ಮಾಡ್ತೀವಿ.
ಹ್ಞೂ ಹ್ಞೂ ಮಿಕ್ಸ್ ಮಾಡ್ತೀರ.
ಇನ್ಡೈರೆಕ್ಟ್ ಆಗಿ ಇಲ್ಲಿ ಮತ್ತೆ ಇಲ್ಲಿದ್ದು ಇಲ್ಲಿ ಕೋಟಿ ಕೊಟ್ಟಿರ್ತಾವ್ರಿ, ಅಲ್ಲಿ ಅಡ್ಯಾಗ ಹೋಗೋಣ ಮತ್ತೆ ಹೆಚ್ಚಾಗ್ತಾವ್ರು.
ಹ್ಞೂ ಈ ಫಿಕ್ಸೇಷನ್ ಅಂತೀರ, ಆದ್ರು
ಎಸ್ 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 ಹಾಂ ಫಿಕ್ಸೇಷನ್ ಇದ್ರ ಈಗ ಇನ್ನು ನಿಮ್ಗೆ ಆಶ್ಚರ್ಯ ಹೇಳ್ಬೇಕಾದ್ರೆ ಡಿ ಎ ಪಿ ಒಂದು ಉದಾಹರಣೆ ಹೇಳ್ತೇನೆ.
ಭೂಮ್ಯಾಗ ಎದ್ದದ್ದು ಫಿಕ್ಸ್ ಆಗಿರ್ತೈತಿ. ಹ್ಞೂ ಹ್ಞೂ
ಅದ್ರಾಗ ಫಾಸ್ಫರಸ್ ಇರ್ತದೆ, ಹೌದಲ್ರಿ? ತರ್ಟಿ ಪರ್ಸೆಂಟ್ ಮಾತ್ರ ಭೂಮಿ ಸಿ ಬೆಳೆಗೆ ಸಿಗ್ತೈತಿ, ಎಪ್ಪತ್ತು ಪರ್ಸೆಂಟ್ ವೇಸ್ಟ್ ಬೀಳ್ತೈತೆ, ಫಿಕ್ಸೇಷನ್ ಫಾರ್ಮ್ದಾಗ ಹೋಗ್ತೈತಿ.
ಸಿಗ್ತೈತ್ರಿಲ್ಲ. ಹೌದ್ರಿ.
ಈಗ ಭೂಮಿ ಹಾಳಾಗೈತಿ. ಭೂಮಿ ಯಾಕೆ ಹಾಳಾಗೈತಿ ಅಂದ್ರೆ ರೀ, ಅಲ್ಲಿ ಭೂಮಿಯಾಗ ಫಿಕ್ಸ್ ಆಗಿ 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 ಹಾಳಾಗಿದ್ರಿ ಭೂಮಿ ಕಲ್ಲು ಗತಿ ಆಗೈತಿ. ಟ್ರ್ಯಾಕ್ಟರ್ಗಳು ಸಕಟ್ ಜಗ್ಗಂಡಿಲ್ಲ ಅದನ್ನ, ಅದು ಯೂಸ್ ಆಗಂಗಿಲ್ಲ.
ಹಾಂ,
ಅದನ್ನ ಯೂ ಅದನ್ನ ಕರಗಿಸಿ ಬೆಳೆ ಕೊಡೋ ಇವು ಮೈಕ್ರೋಬ್ಸ್
ಇದು ಟೈಕೋಡರ್ಮಾ ಮೈಕ್ ಮೈಕರ್ವೆಜ.
ಫಿಕ್ಸೇಷನ್. ಹಾ, ಟ್ರೈಕೋಡರ್ಮಾ ರೀ, ಮೈಕೋರಾಜ, ಆಮೇಲೆ ಎನ್ ಪಿ ಕೆ ಕನ್ಸಾರಿಯ, ಇವು ಸೂಕ್ಷ್ಮ ಜೀವಿಗಳು ಏನ್ ಮಾಡ್ತಾವ ಅಂದ್ರೆ ಭೂಮ್ಯಾಗ ಶಕ್ತಿ ಈಗ ಕೆಡವಿದಿರಿ ನೀವು.
ಇದಕ್ಕೆ ಏನು ಹಾಕಿದಿರಿ?
ಇದು ಇದು ಮೈಕೋರಾಜ ರೀ,
ಹಾಂ, ಅದನ್ನ ಏನ ಕಲ್ಚರ್ ಮಾಡಿದ್ರಿ ಇದನ್ನ?
ಇನ್ ಕಲ್ಚರ್. ಇದ್ರಾಗ ಎರಡು ಕಿಲೋ ಬೆಲ್ಲ ಹಾಕಿದೇನ್ರಿ, ಇದನ್ನ ತುಂಬ್ತಾನ್ರಿ, ತಿರ್ಕೋತಿರ್ತೇವ್ರಿ ಒಂದ್ ವಾರ ಆಗೋಣ ರೀ.
ಹಾಂ ಹಾಂ, ಬೆಲ್ಲ ಅಷ್ಟು ಹಾಕಿದ್ರಿ, ಮತ್ತೆ ಏನು ಹಾಕಿದಿರಿ?
ಬೆಲ್ಲ ಓನ್ಲಿ ಬೆಲ್ಲ ಮತ್ತು ಅದು ಕನ್ ಇದ ರೀ ಕಲ್ಚರ್.
ಹಾಂ
ಈಗ ಇದನ್ನ ಏನ್ ಮಾಡಿದ್ರಿ, ಇದನ್ನ ಇದನ್ನ ಯೂಸ್ ಮಾಡಿದೇವ್ರಿ ನಿನ್ನೆ, ಒಂದ್ ಬಡ್ಡೆ ಒಂದ್ ಕೊಡಕ್ ಆಯ್ತೇವ್ರಿ ನಾವು.
ಹಾಂ ಹಾಂ ಹಾಂ
ಅದ ನಂತರ ಮತ್ತೆ ನೀರು ತುಂಬ್ತೇವೆ, ಎರಡು ಕಿಲೋ ಬೆಲ್ಲ ಹಾಕ್ತೇವೆ.
ಹಾಂ,
ಅವೇನ್ ಕೊಡದಾಗ ಉದಿರ್ತಾವಲ್ಲ ಬಡ್ಡೆಗಳು, ಅವ ಮತ್ತೆ ಇಲ್ಲಿ ಮತ್ತೆ ಕೋಟಿ ಕೋಟಿ ಹೆಚ್ಚಾಗ್ತಾವ.
ಕಲ್ಚರ್ ಹಂಗೆ ಮುಂದೆ ಹರ್ಸ್ಕೊತ ಹೋಗೋದು, ಹಾಲಿಗೆ ಹೆಪ್ಪ ಹಾಕಿದಂಗೆ.
ಎಸ್ ಎಸ್ ಇದನ್ನ ನೀವು ಇಡೀ ಊರಿಗೆಲ್ಲ ಮಾಡ್ಬೋದು, ಇದನ್ನ ನೀವು ಹೆಚ್ಚು ಮಾಡ್ಕೊತ ಹೋಗೋದು.
ಅದ್ರಿ ಹಾಲಿಗೆ ಹೆಪ್ಪ ಹಾಕಿದಂಗೆ ಮಾಡ್ಕೋತ ಹೋಗಿಬಿಡೋದು. ಒಮ್ಮೆ ಏನ ಮಾಡ್ರೆ ಆಯ್ತು ರೀ, ಅದು ಕಂಟಿನ್ಯೂ ಒಮ್ಮೆ ಹೆಪ್ಪಿದ್ರೆ ಮುಗ್ದಂಗೆ.
ಆಯ್ತಾ? ಎಸ್, ಅಂದ್ರೆ ನಾವ್ ಏನ್ ಮಾಡ್ಬೇಕ್ರಿ, ಎರೆಹುಳು ಗೊಬ್ಬರ ಹಾಕಿ ಭೂಮಿ ಸ್ಟ್ರಾಂಗ್ ಮಾಡೋದಲ್ದ, ಇಂಥವು ನಾವು ಕ ಇಂಥ ಕಲ್ಚರ್ಗಳನ್ನ ಭೂಮಿಗೆ ಬಿಟ್ಟ ಈಗಾಗಲೇ ನಾವು ಹಿಂದೆ ಇನ್ವೆಸ್ಟ್ಮೆಂಟ್ ಮಾಡಿ ಹೋಗಿದೇವ್ರಿ, D A P urea potash ಹೋಗಿದೇವ್ರಿ, ಆ ಫಿಕ್ಸೇಷನ್ ಫಾರ್ಮ್ದಾಗ ಭೂಮಿ ಆಗಿದೆ, ಅದನ್ನು ತಕೊಳಕ್ ಟ್ರೈ ಮಾಡೋದು ಈಗ ನಾವು.
ಹ್ಞೂ ಹಾಂ, ಅದು ಕೆಲಸ ಮಾಡ್ತೈತ್ರಿ.
ಅದು ಕೆಲಸ ಮಾಡ್ತೈತಿ. ಅಂದ್ರೆ ಇವತ್ತು ನಾವು ಯೂಸ್ ಮಾಡೋದು ಕಡಿಮೆ ಮಾಡೋದು. ನಾವ್ ಏನ್ ಮಾಡ್ಬೇಕ್ರಿ, ಬೆಳೆಗೆ ಏನ್ ಬೇಕು ಅಷ್ಟ ನಾವು ರಸಾಯನ ಕೊಡೋದು. ಎಲ್ಲಾ ರಸಾಯನಿಗೆ ಎಕರೆಗೆ ಇಷ್ಟು ರಸಾಯನ ಕೊಡಬೇಕಂತ ಕೊಡೋದಿಲ್ಲ. ಈಗ ಫಿಕ್ಸೇಷನ್ದಾಗ ಇದ್ದಿದ್ದ ಯೂಸ್ ತೊಗೊಳಂದ್ರ ಅದ ತೊಗೊಳದ್ರ ತೊಗೊಳ್ಳಿಲ್ಲ,
ಹ್ಞೂ ಏ ರಾಸಾಯನಿಕ ಹೆಚ್ಚು ಕೊಟ್ರೆ ಭೂಮಿ ಬೆಳಿತೈತಿ ಅಂತ ಕೇಸಿಂದ ಈಗ ಹೇಳಿ ಎಕರೆಗೆ ನಾಲ್ಕು ನಾಲ್ಕು ಚೀಲ ಡಿ ಎ ಪಿ ಕೊಡೋದಾರ ರೀ ಸರ್.
ಅದೇ ತಪ್ಪ ತಪ್ಪ. ಆ ಥರ ಈ- ನೋಡ್ರಿ, ಡಿ ಎ ಪಿ ಬೇಕು.
ಅದ್ರೊಳಗೆ ಇಂಥದ್ದು ಒಂದು ಹತ್ತು ಚೀಲ ಎರೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಬಳಸಾನಿಲ್ರಿ ಜನ.
ಎಸ್, ಹಾ ನೋಡ್ರಿ, ರಾಸಾಯನಿಕ ಗೊಬ್ಬರಗಳು ಬೇಕು, ಎಷ್ಟು ಬೇಕು ಅಷ್ಟು ಕೊಟ್ರೆ ಚಲೋ. ಮನುಷ್ಯಾಗ ನೋಡ್ರಿ, ನೀವು ಯಾವ ಹಾಲು ಉತ್ತಮ ಕೆಟ್ರಿ ಶರೀರಕ್ಕೆ ಎಲ್ಲಿ ಮತ್ತೆ ಎರಡು ಲೀಟರ್ ಹಾಲು ಕೊಡ್ರಿ ನೋಡೋಣ.
ಚಲೋ ಇರ್ಲಿ, ಹೆಚ್ಚು ಕುಡಿದ್ರ ಸಂಡಾಸ್ ಹತ್ತೈತ್ರಿ.
ಹಂಗಾರಿ ಭೂಮಿ ಭೂಮಿ ಮನುಷ್ಯನ ಶರೀರಕ್ಕೆ ಭೂಮಿಗೆ ಏನು ಅಂತರ ಇಲ್ಲ. ನಮ್ಮ ಶರೀರದಾಗ ನಾವು ಎಷ್ಟು ಬೇಕಟ್ಟ ಊಟ ಮಾಡ್ತೇವೆ, ಎಷ್ಟು ಬೇಕು.
ಭೂಮಿಗೆ ಒಂದು ಮಣ್ಣಿಗೆ ಒಂದು ಜೀವದ ಜೀವ ಜೀವ ಇರ್ತೈತ್ರಿ.
ಎಸ್ ಎಸ್ ಆ ಜೀವ್ರಿ ಸರ ಒಂದೊಂದು
ಒಂದು ಟೀ ಸ್ಪೂನ್ ಒಂದು ಚಮಚೆ ಮಣ್ಣಿನ್ಯಾಗ ಒಂದು ಕೋಟ್ಯಾನು ಕೋಟಿ ಜೀವರಾಶಿ ತಯಾರಾಗ್ಬೇಕ್ರಿ.
ಎಲ್ಲಿ ಬೆಳೆ ಎಲ್ಲಿ ಬೆಳೆ ಬರ್ತೈತಿಲ್ಲ ಅದಕ್ಕೆ ಜೀವ ಐತಿ ತಿಳ್ಕೊರಿ.
ಹಾಂ ರೀ, ಜೀವ ಐತ್ರಿ.
ಕಲ್ಲು ಕಲ್ಲಿನಾಗ ಮೈಕ್ರೋಬ್ಸ್ ಇಲ್ಲ, ಅದಕ್ಕೆ ಕಲ್ಲದ ಕಲ್ಲಿನಾಗ ಬೆಳೆ ಬರಂಗಿಲ್ಲ.
ಹ್ಞೂ, ಬರಂಗಿಲ್ಲ ರೀ.
ಎಲ್ಲಿ ಸಿಮೆಂಟ್ದಾಗ ಬೆಳೆ ಬರಂಗಿಲ್ಲ, ಯಾಕಲ್ಲಿ ಮೈಕ್ರೋಬ್ಸ್ ಇರಂಗಿಲ್ಲ. ಎಲ್ಲಿ ಮೈಕ್ರೋಬ್ಸ್ ಇರ್ತಾವೋ ಅದಕ್ಕಟ್ಟ ಭೂಮಿ ಅಂತಾರ, ಅಲ್ಲೆಟ ಬೆಳೆ ಬರ್ತೈತ್ರಿ.
ಹ್ಞೂ, ಹೌದ್ರಿ.
ಮೈಕ್ರೋಬ್ಸ್ ಇರ್ಬೇಕು ಮುಖ್ಯ ಅಂದ್ರೆ.
ಅದೇ ರೀ, ಮಣ್ಣಿಗೂ ಜೀವ ಐತೆ ಅನ್ನೋದು ಒಂದು ನಾವು ತಿಳ್ಕೊಬೇಕಿಟ್ಟ ರೈತರು.
ಎಸ್, ಮಣ್ಣಿಗೆ ಜೀವ ಇರೋದ್ರಿಂದ ಭೂಮಿಯಾಗಿ ಒಂದ್ ಸಣ್ಣ ಬೀಜ ಹಾಕಿದ್ರು ದೊಡ್ಡ ಮರ ಆಗ್ತೈತೆ ಅದು.
ಹೆಮ್ಮರ ಬೆಳ್ಯಾಕತ್ತ ಚಲೋ ಆಗೈತಿ.
ಹಾ.